ಹಾಯ್ ಎಲ್ಲರಿಗೂ ನಮಸ್ಕಾರ. ಪನೋಲಿಬೈಲ್ vinnu recipes ಚಾನಲ್ಗೆ ಸ್ವಾಗತ. ಇವತ್ತು ನಾವು ಗಟ್ಟಿ ಕೋಳಿಯ ಸಾರು ಅಂದರೆ ಟೈಸನ್ ಕೋಳಿಯ ಸಾರು, ಇದನ್ನು ನಾವು ಗಟ್ಟಿ ಕೋಳಿ ಅಂತ ಹೇಳ್ತೇವೆ. ಈ ಗಟ್ಟಿ ಕೋಳಿನ ಸಾರನ್ನು ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ತೇನೆ. ಅದಕ್ಕಿಂತ ಮೊದಲು ಯಾರಿಗೆಲ್ಲ ನನ್ನ ಈ ಚಾನಲ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಚಾನಲ್ ವಿಸಿಟ್ ಮಾಡಿ. ಈಗ ನೋಡಿ ನಾವು ಸ್ಟಾರ್ಟ್ ಮಾಡುವ. ಈಗ ನಾವು ಗಟ್ಟಿ ಕೋಳಿ ಅಂತ ಕೊಂಡಿದ್ದೇವೆ, 1 kg ಗಟ್ಟಿ ಕೋಳಿ ಅಂತ ಕೊಂಡಿದ್ದೇವೆ. ಅಂದರೆ ಟೈಸನ್ ಕೋಳಿ, ಬಾಯ್ಲರಲ್ಲ, ಟೈಸನ್ ಕೋಳಿ. ಅದನ್ನೀಗ ನಾವು ಸಾರು ಮಾಡುವ, ಒಂಥರ ಪುಳಿ ಮುಂಚಿ ಥರ ಮಾಡು. ಸ್ವಲ್ಪ ತೆಂಗಿನಕಾಯಿ ಹಾಕಿ ಮತ್ತು ಜಾಸ್ತಿ ಮೆಣಸು ಹಾಕಿ ಸಾರು ಮಾಡು, ಚೆಂದ ಆಗ್ತದೆ, ತುಂಬ ಟೇಸ್ಟಿ ಆಗ್ತದೆ ಇದು. ಈ ಗಟ್ಟಿ ಕೋಳಿ ಸಾರಿಗೆ ಇದು ರೊಟ್ಟಿಗೆ ಮತ್ತು ಸೇಮಿಗೆಗೆ ಮತ್ತು ಇಡ್ಲಿಗೆಲ್ಲ ತುಂಬ ಟೇಸ್ಟಿಯಾಗಿ ಆಗ್ತದೆ ನಮಗೆ. ಈಗ ನಾವು ಹೇಗೆ ಮಾಡೋದಂತ ನೋಡಿ. ಈಗ ಫಸ್ಟಿಗೆ ನಾನು ಕುಕ್ಕರಿಗೆ ಒಂದು 3-4 ಸ್ಪೂನ್ ಎಣ್ಣೆ ಹಾಕ್ತೇನೆ ಕುಕ್ಕರಿಗೆ, ಯಾಕಂದರೆ ಅದು ಕೋಳಿಗೆ ಬೇಯಬೇಕಲ್ಲ, ಅದಕ್ಕೋಸ್ಕರ ನಾವು ಕುಕ್ಕರಿಗೆ ಅಂದರೆ 4 ಸ್ಪೂನಷ್ಟು ಎಣ್ಣೆ ಹಾಕುವ. ಎಣ್ಣೆ ಹಾಕಿ ಸ್ವಲ್ಪ ಎಣ್ಣೆ ಕಾದಾದ ನಂತರ ಅದಕ್ಕೆ ನಾವು ಸ್ವಲ್ಪ ಚಕ್ಕೆ, ಲವಂಗ ಮತ್ತು ಎಲೆ ಸ್ಟಾರ್ ಅದನ್ನೆಲ್ಲ ಹಾಕಿ ನಾವೀಗ ಸ್ವಲ್ಪ ಫ್ರೈ ಮಾಡುವ. ಆದ ನಂತರ ನಾವು ಅದಕ್ಕೆ ಈಗ ಬೇಕಾಗುವ ಇಂಗ್ರೀಡಿಯೆಂಟ್ಸನ್ನೆಲ್ಲ ನಾವು ಹಾಕುವ. ಈಗ ಸೊ ನೋಡಿ, ಈಗ ಇದರಲ್ಲಿ ಈಗ ನಾನು ಸ್ವಲ್ಪ ಒಂದು 10-15ರಷ್ಟು ಕರಿಮೆಣಸನ್ನು ನಾನೀಗ ಕರಿಬೇವಿನ ಸೊಪ್ಪನ್ನು ಹಾಕಿದ್ದೇನೆ. ಇದು ಸ್ವಲ್ಪ ಫ್ರೈ ಆಗಲಿ. ಅದನ್ನು ದೊಡ್ಡ ಕೊಚ್ಚಿಟ್ಟಂಥ ಒಂದು ಈರುಳ್ಳಿಯನ್ನು ಕಟ್ ಕಟ್ ಮಾಡಿಟ್ಟಂಥ ಈರುಳ್ಳಿಯನ್ನು ನಾನೀಗ ಅದನ್ನು ಹಾಕ್ತೇನೆ. ಹಾಕಿ ಇದನ್ನು ಸಹ ಚೆಂದ ಮಾಡಿ ಫ್ರೈ ಮಾಡುವ. ಸ್ವಲ್ಪ ಫ್ರೈ ಆಗಲಿ, ಯಾಕಂದರೆ ಸ್ವಲ್ಪ ಚಿಕನ್ಗೆ ಫ್ರೈ ಆದರೆ ಮಾತ್ರ ಸ್ವಲ್ಪ ಟೇಸ್ಟಿಯಾಗಿ ಬರ್ತದೆ, ಅದಕ್ಕೋಸ್ಕರ ಈಗ ನಾವು ಸ್ವಲ್ಪ ಫ್ರೈ ಮಾಡುವ ಅದನ್ನೀಗ. ನೋಡಿ, ಈಗ ಅದು ಫ್ರೈ ಮಾಡಿ ಅದಕ್ಕೊಂದು ಅರ್ಧ ಟೊಮೆಟೊ, ದೊಡ್ಡದಾಗಿರೋ ಟೊಮೆಟೊ, ಅದನ್ನು ಅರ್ಧ ಅರ್ಧ ಪೀಸ್ ಮಾಡಿ ನಾನೀಗ ಅದನ್ನು ಹಾಕ್ತಾ ಇದ್ದೇನೆ. ತುಂಬ ಫುಲ್ಲು ಬೇಡ, ಇಡೀ ಬೇಡ, ಅರ್ಧದಷ್ಟು ಹಾಕುವ. ಮತ್ತಂದರೆ ನಾವು ಹುಳಿ ಎಲ್ಲ ಹಾಕ್ಲಿಕ್ಕೆ ಉಂಟಲ್ಲ, ಅದಕ್ಕೋಸ್ಕರ ಈಗ ಅರ್ಧದಷ್ಟು ನಾವು ಟೊಮೆಟೊವನ್ನು ಹಾಕುವ. ಮತ್ತು ಇದು ನೀರುಳ್ಳಿ ಮತ್ತು ಟೊಮೆಟೊ ಚೆಂದ ಫ್ರೈ ಆಗಲಿ. ಅದಂತ ಈಗ ಒಂದು 2 ಕಾಯಿ ಮೆಣಸನ್ನು ಹಾಕುವ. 2 ಕಾಯಿ ಮೆಣಸು, ಯಾಕಂದರೆ ಅದು 2 ಕಾಯಿ ಮೆಣಸು ಸ್ವಲ್ಪ ಟೇಸ್ಟಿ ಕೊಡ್ತದೆ. ಮತ್ತು ಅದಕ್ಕೆ ನಾವು ಶುಂಠಿ ಸಾರಿ ಬೆಳ್ಳುಳ್ಳಿಯನ್ನು ಹಾಕುವ. ಕಟ್ ಕಟ್ ಚಿಕ್ಕ ಚಿಕ್ಕ ಮಾಡಿ ಇಟ್ಟಂಥ ಬೆಳ್ಳುಳ್ಳಿಯನ್ನು ಹಾಕುವ. ಈಗ ಎಲ್ಲವನ್ನು ಹಾಕಿ ಈಗ ನಾವು ಸ್ವಲ್ಪ 1 ನಿಮಿಷದಷ್ಟು ಅದನ್ನು ನಾವು ಫ್ರೈ ಮಾಡಿಕೊಳ್ಬೇಕು ಎಲ್ಲವನ್ನು ಹಾಕಿ. ಯಾಕಂದರೆ ಸ್ವಲ್ಪ ಅದು ಫ್ರೈ ಆದ ನಂತರ ನಾವು ಅದನ್ನು ಚಿಕನ್ ಅದಕ್ಕೆ ಹಾಕಿಕೊಳ್ಬೇಕು. ಈಗ ನೋಡಿ, ಈಗ ನಾನು ಫ್ರೈ ಆಯ್ತು ಇದು. ಈಗ ನಾವು ಇದಕ್ಕೆ ಸ್ವಲ್ಪ ಇದನ್ನೀಗ ಇದಕ್ಕೆ ನಾವೀಗ ಚಿಕನನ್ನು ಆ್ಯಡ್ ಮಾಡುವ. ಯಾಕಂದರೆ ಈ ಚಿಕನ್ ನಮಗೆ ಒಂದು ನಾವು 6-7 ವಿಸಿಲ್ ಬೇಯಿಸಬೇಕು. ಯಾಕಂದರೆ ತುಂಬ ಗಟ್ಟಿ ಕೋಳಿ ಅಂದರೆ ತುಂಬ ಗಟ್ಟಿ ಕೋಳಿ, ಅಂದರೆ ದೊಡ್ಡದು ಕೋಳಿ, ಒಂದು 5-6 kg ಕೋಳಿ. ಅದನ್ನು ನಾನು ಅಲ್ಲಿಂದ 1 kg ತಂದಿದ್ದೇನೆ ಅಷ್ಟೇ. ಅದು ಅಂದರೆ ದೊಡ್ಡ ಕೋಳಿ, ಟೈಸನ್ ಕೋಳಿ, ಗಟ್ಟಿ ಕೋಳಿ. ಈಗ ಇದನ್ನು ನಾವೀಗ ನೋಡಿ, ಈಗ ಇದಕ್ಕೆ ನಾವು ಉಪ್ಪು ಅರಶಿನವನ್ನೆಲ್ಲ ಈಗಲೇ ನಾವು ಹಾಕಬೇಕು. ಯಾಕಂದರೆ ಇದು ಈಗ ಕುಕ್ಕರಲ್ಲಿ ಬೇಯಿಸಲಿಕ್ಕೆ ಇಡಬೇಕು. ಒಂದು 6-7 ವಿಸಿಲ್ ಹಾಕಬೇಕು. ನಾನೊಂದು 7 ವಿಸಿಲ್ ಹಾಕ್ತೇನೆ ಈಗ ನಾನು ಇದಕ್ಕೆ, ಯಾಕಂದರೆ ಅದು ಬೇಯಬೇಕಲ್ಲ ಚೆಂದಾಗಿ, ಅದಕ್ಕೋಸ್ಕರ. ಈಗ ಇದಕ್ಕೆ ಉಪ್ಪು ಒಂದು 2 ಸ್ಪೂನಷ್ಟು ಈಗಲೇ ನಾವು ಉಪ್ಪು ಹಾಕುವ. ಬೇಕಾದರೆ ಮತ್ತೆ ನಾವು ಸಾಂಬಾರಿಗೆ ಹಾಕುವ. ಈಗ ನಾವು ಇದಕ್ಕೆ ನಾವು 1-2 ಸ್ಪೂನಷ್ಟು ಉಪ್ಪು ಹಾಕಿದೆ. ಮತ್ತೊಂದು 2 ಸ್ಪೂನಷ್ಟು ಅರಶಿನವನ್ನು ಹಾಕುವ. 2 ಸ್ಪೂನ್ ಸಾಕು, 2-2.5 ಸ್ಪೂನಷ್ಟು ಸಾಕು ಆಲ್ಮೋಸ್ಟ್ ನನ್ನ ಅನಿಸಿಕೆಯಲ್ಲಿ. ತುಂಬ ಬೇಕು ಬೇಡ, ಅದಕ್ಕೋಸ್ಕರ ಈಗ ಅದನ್ನೆಲ್ಲ ಹಾಕಿ ಚೆಂದ ಮಗುಚಬೇಕು. ಮಗುಚಿ ಆದ ನಂತರ ಈಗ ನಾವು ಅದಕ್ಕೆ ಅದರ ಲಿಡ್ಲನ್ನು ಕ್ಲೋಸ್ ಮಾಡಿ ಇಡಬೇಕು. ಯಾಕಂದರೆ ನೀರೆಲ್ಲ ಹಾಕಲಿಕ್ಕಿಲ್ಲ, ಅದರಲ್ಲೇ ನೀರು ಬಿಡ್ತದೆ. ಈಗ ನಾವು ಈಗ ಅದನ್ನು ಒಂದು 7 ವಿಸಿಲಷ್ಟು ನಾವು ಕುಗ್ಗಿಸಿದರೆ ಸಾಕು, 7 ವಿಸಿಲ್ ಸಾಕು. ಅದು ನಿಮ್ಮ ನಿಮ್ಮ ಕುಕ್ಕರಿಗೆ ಅನುಗುಣವಾಗಿ, ಕೆಲವು ಕುಕ್ಕರ್ನಲ್ಲಿ ಬೇಗ ಬೇಯ್ತದೆ, ಆದರೆ ನಮ್ಮ ಕುಕ್ಕರಲ್ಲಿ ಸ್ವಲ್ಪ ಲೇಟಾಗಿ ಬೇಯುವುದ್ರಿಂದ ನಾನು ಒಂದು 7 ವಿಸಿಲಷ್ಟು ಹಾಕ್ತೇನೆ. ಅಂದರೆ ಗಟ್ಟಿ ಕೋಳಿ, ಅದಕ್ಕೋಸ್ಕರ. ಈಗ ಒಂದು ಪಾತ್ರೆ ಇಡ್ತೇನೆ ಬಾಣಲೆ, ಅದಕ್ಕೆ ನಾನೊಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ತೇನೆ.
ಅದಕ್ಕೆ ಅದು ಎಣ್ಣೆ ಸ್ವಲ್ಪ ಕಾಯಲಿ, ಯಾಕಂದರೆ ಈಗ ಅದಕ್ಕೆ ನಾವು ಅದು ಸಾಮಾನೆಲ್ಲ ಇದನ್ನು ನಾವು ಬಿಸಿ ಮಾಡಲಿಕ್ಕುಂಟು, ಮೆಣಸು ಎಲ್ಲ, ಅದಕ್ಕೋಸ್ಕರ. ಈಗ ನಾವು ಈಗ ಅದಕ್ಕೆ ನಾನು ಸ್ವಲ್ಪ ಒಂದು ಅರ್ಧದಷ್ಟು ಈರುಳ್ಳಿಯನ್ನು ಕಟ್ ಮಾಡಿಟ್ಟಂದರೆ, ಮತ್ತು ಅದೇ ಆಗದ ಅರ್ಧ ಟೊಮೆಟೊವನ್ನು ಈ ಅರ್ಧ ಟೊಮೆಟೊ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೇನೆ. ಮತ್ತು ನಾನೊಂದು 5, 6, 7 ಎಸಳು ಬೆಳ್ಳುಳ್ಳಿಯನ್ನು ತಗೊಳ್ಳುವ, ಮತ್ತು ಒಂದು ಕಾಯಿ ಮೆಣಸು, ಮತ್ತು ಸ್ವಲ್ಪ ಒಂದು ಹಿಡಿಯಷ್ಟು ಕರಿಬೇವಿನ ಸೊಪ್ಪು. ಇದನ್ನೆಲ್ಲವನ್ನು ಈಗ ನಾವು ಫ್ರೈ ಮಾಡಬೇಕು. ಯಾಕಂದರೆ ಇದು ಮತ್ತೆ ನಾವು ಮಸಾಲೆಗೆ ಗ್ರೈಂಡ್ ಮಾಡಲಿಕ್ಕೆ ಉಂಟು, ಅದಕ್ಕೋಸ್ಕರ. ಮತ್ತು ಒಂದು ಎರಡು ಇಂಚು ಕೆತ್ತೆ, ಮತ್ತು ಒಂದು ಸ್ಟಾರ್, ಮತ್ತೊಂದು ಎಲೆ, ಇಷ್ಟನ್ನು ಹಾಕಿ ನಾವು ಸ್ವಲ್ಪ ಫ್ರೈ ಮಾಡಬೇಕು. ಇದು ಸ್ವಲ್ಪ ಫ್ರೈ ಆಗಬೇಕು. ಇದು ಫ್ರೈ ಆದರೆ ಮಾತ್ರ ಟೇಸ್ಟ್ ಕೊಡ್ತದೆ ನಮಗೆ ಸಾಂಬಾರು, ಅದಕ್ಕೋಸ್ಕರ ಈಗ ಇದನ್ನು ನಾವು ಫ್ರೈ ಮಾಡುವ. ಈಗ ನೋಡಿ, ಇದೀಗ ಫ್ರೈ ಆಗ್ತಾ ಉಂಟು. ಈಗ ಫ್ರೈ ಆಗಲಿ. ಈಗ ಫ್ರೈ ಆಗುವಾಗ ಇದಕ್ಕೊಂದು 10-15 ಇದು ಪೆಪ್ಪರ್ ಹಾಕುವ, ಕರಿಮೆಣಸು. ಈಗ ಅದನ್ನು ಹಾಕಿ ಅದನ್ನು ಸಹ ಸ್ವಲ್ಪ ಫ್ರೈ ಮಾಡುವ. ಯಾಕಂದರೆ ಟೈಸನ್ಗೆಲ್ಲ ಕರಿಮೆಣಸು ಹಾಕಿದರೆ ತುಂಬ ಟೇಸ್ಟ್ ಬರ್ತದೆ, ಅದಕ್ಕೋಸ್ಕರ ನೀವು ಸಹ ಒಮ್ಮೆ ಟ್ರೈ ಮಾಡಿ ಹೀಗೆ. ಸೊ ಈಗ ನೋಡಿ, ಈಗ ಇದನ್ನು ಸ್ವಲ್ಪ ನಾನು ಫ್ರೈ ಮಾಡ್ತಾ ಇದ್ದೇನೆ. ತುಂಬ ಬೇಡ, ಸ್ವಲ್ಪ ಮಾಡು ಫ್ರೈ. ಫ್ರೈ ಅಂದರೆ ಈರುಳ್ಳಿ ಎಲ್ಲ ತುಂಬ ಫ್ರೈ ಆದರೆ ಚೆಂದ ಆಗ್ತದೆ, ಅದಕ್ಕೋಸ್ಕರ. ಮತ್ತು ಬಾಕಿದ್ದೆಲ್ಲ ಅಷ್ಟೊಂದು ಫ್ರೈ ಆಗಬೇಕಂತೇನಿಲ್ಲ. ಈಗ ನೋಡಿ, ಈಗ ಫ್ರೈ ಆಗ್ತಾ ಬಂತು. ಈಗ ನಾವಿದನ್ನು ಬೇರೆದಕ್ಕೊಂದು ಟ್ರಾನ್ಸ್ಫರ್ ಮಾಡುವ. ನೋಡಿ, ಈಗ ನಾನು ಬೇರೆದಕ್ಕೆ ಟ್ರಾನ್ಸ್ಪರೇಷನ್ ಮಾಡ್ತಾ ಇದ್ದೇನೆ. ಈಗ ಇದಾದ ನಂತರ ಇದಕ್ಕೆ ನಾವು ಇನ್ನು ಇನ್ನು ಪುನಃ ಒಂದು ಮಸಾಲೆಯನ್ನು ಮಾಡಲಿಕ್ಕೆ ರೆಡಿ ಮಾಡುವ. ಈಗ ಅದೇ ಬಾಣಲೆಗೆ ನಾನು ಪುನಃ ಒಂದು ಸ್ವಲ್ಪ ಎಣ್ಣೆ ಹಾಕಿ, ಈಗ ಅದಕ್ಕೆ ನಾನು ಸ್ವಲ್ಪ ಒಂದು 10-15 ಮೆಣಸನ್ನು ಹಾಕ್ತೇನೆ ನಾನು. 10-15 ನಿಮಗೆ ಖಾರಕ್ಕೆ ಅನುಗುಣವಾಗಿ, ಟೈಸನ್ ಕೋಳಿ ಅದಕ್ಕೋಸ್ಕರ ಒಂದು 15 ಜಾಸ್ತಿ ಹಾಕಿದೆ ನಾನು ಮೆಣಸನ್ನು, 1 kg ಅಲ್ಲ, ಅದಕ್ಕೋಸ್ಕರ. ಮತ್ತು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಅದನ್ನೀಗ ಫ್ರೈ ಮಾಡ್ತಾ ಇದ್ದೇನೆ ನಾನು ಮೆಣಸನ್ನು. ಒಟ್ಟಿಗೆ ನಾವು ಇದನ್ನು ಹಾಕಿ ಫ್ರೈ ಮಾಡಿ ಮತ್ತೆ ನಾವು ಮಸಾಲೆ ಗ್ರೈಂಡ್ ಮಾಡುವುದಕ್ಕೋಸ್ಕರ. ಈಗ ನೋಡಿ, ಅದು ಚೆಂದ ಮಾಡಿ ಫ್ರೈ ಮಾಡ್ತಾ ಇದ್ದೇನೆ. ಈಗ ಫ್ರೈ ಮಾಡಿ ಇದಕ್ಕೆ ನಾವೀಗ ಒಂದು 2 ಸ್ಪೂನ್ ಕೊತ್ತಂಬರಿ, 1.5 ಸ್ಪೂನಷ್ಟು ಜೀರಿಗೆ ಎಲ್ಲ ಹಾಕುವ. ಈಗ ನೋಡಿ, ಇದು ಆಲ್ಮೋಸ್ಟ್ ಫ್ರೈ ಆಗ್ತಾ ಬಂತು. ಇದಕ್ಕೆ ನಾವು ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡುವ.
ಈಗ ಒಂದು 2 ಸ್ಪೂನಷ್ಟು ಕೊತ್ತಂಬರಿ, ನಿಮ್ಮಲ್ಲಿ ಹೇಳಿದೆ ನಾನು ಅಲ್ಲ, 2 ಸ್ಪೂನಷ್ಟು ಕೊತ್ತಂಬರಿ, ಮತ್ತೊಂದು 2-3 ಸ್ಪೂನ್ ಸಾಕಂತ ಅಷ್ಟೇ, ಜಾಸ್ತಿ ಬೇಡ, 3 ಸ್ಪೂನಷ್ಟು ಸಾಕು. ಮತ್ತು ನಾನು ಚಿಕ್ಕ ಸ್ಪೂನಲ್ಲಿ 1 ಸ್ಪೂನ್ ಮೆಂತ್ಯ, ಮತ್ತು ಅದೇ ಒಂದು 3 ಸ್ಪೂನಷ್ಟು ಅದೇ ಸ್ಪೂನಲ್ಲಿ ಜೀರಿಗೆಯನ್ನು ಹಾಕ್ತೇನೆ, ಮತ್ತು ಸ್ವಲ್ಪ ಸಾಸಿವೆ ಹಾಕ್ತೇನೆ. ಇದನ್ನೆಲ್ಲವನ್ನು ಒಟ್ಟಿಗೆ ನಾವೀಗ ಮಿಕ್ಸ್ ಮಾಡುವ. ಈಗ ಸ್ವಲ್ಪ ನಾವು ಫ್ರೈ ಮಾಡುವ, ತುಂಬ ಫ್ರೈ ಮಾಡೋದು ಬೇಡ. ಈಗ ಸ್ವಲ್ಪ ಫ್ರೈ ಮಾಡಿ ಮತ್ತು ನಾವು ಅದನ್ನು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡುವ. ಅದಂತರ ನಾವು ಅದಕ್ಕೆ ಈಗ ಈ ಮಸಾಲೆಗೆ ನಾನೊಂದು ಅರ್ಧ ಅಂದರೆ ಒಂದು ಸ್ವಲ್ಪ ಒಂದು 4-5 ಸ್ಪೂನ್ನಷ್ಟು ನೋಡಿ, ಒಂದು ಬೌಲ್ ಆಗ್ಬೋದು ಅಷ್ಟೇ ನಾನು ತೆಂಗಿನಕಾಯಿಯನ್ನು ಅದಕ್ಕೆ ಫ್ರೈ ಮಾಡ್ತಾ ಇದ್ದೇನೆ. ತೆಂಗಿನಕಾಯಿ ಫ್ರೈ ಮಾಡಿದರೆ ಮಾತ್ರ ಸ್ವಲ್ಪ ಇದರಲ್ಲಿ ಈ ಬೌಲಲ್ಲಿ ಒಂದು ಬೌಲ್ ಅಷ್ಟಾಗಿದೆ ಅಷ್ಟೇ, ಒಂದು ಬೌಲ್ ಅಷ್ಟಾಗಿದೆ. ಈಗ ಅದನ್ನು ಸಹ ಅದಕ್ಕೆ ಸ್ವಲ್ಪ ಹಾಕಿ ಫ್ರೈ ಮಾಡುವ. ಸ್ವಲ್ಪ ಫ್ರೈ ಆಗಲಿ, ಮತ್ತು ಒಟ್ಟಿಗೆ ಗ್ರೈಂಡ್ ಮಾಡುವ. ನೋಡಿ, ಈಗ ನಾನು ಮಿಕ್ಸಿಗೆ ಹಾಕ್ತಾ ಇದ್ದೇನೆ, ಮತ್ತು ಒಂದು ಬೌಲ್ನಷ್ಟು ನಾನು ನೀರು ಸಹ ಹಾಕ್ತಾ ಇದ್ದೇನೆ. ಈಗ ನೋಡಿ, ಇದನ್ನು ಸ್ವಲ್ಪ ನಾವು ಫಸ್ಟಿಗೆ ಗ್ರೈಂಡ್ ಮಾಡುವ. ಮತ್ತೊಂದು ಮಸಾಲೆ ಉಂಟಲ್ಲ, ಅದನ್ನು ಮತ್ತೆ ಇದು ಅರ್ಧ ಗ್ರೈಂಡ್ ಆದ ನಂತರ ಮತ್ತೆ ಅದನ್ನು ಹಾಕುವ. ಈಗ ನೋಡಿ, ಈಗ ನಾನು ಈರುಳ್ಳಿ ಪೇಸ್ಟ್ ಇದು ಮಾಡಿದ್ದೇನೆಲ್ಲ ಮಸಾಲ, ಅದನ್ನು ಈಗ ನಾವು ಅರ್ಧ ಅರ್ಧ ಮಸಾಲೆ ಗ್ರೈಂಡ್ ಆದ ನಂತರ ಈರುಳ್ಳಿದ್ದು ಹಾಕಬೇಕು. ಈಗ ಇದನ್ನು ಸಹ ಚೆಂದ ಮಾಡಿ ಗ್ರೈಂಡ್ ಮಾಡಬೇಕು, ನುಣ್ಣಗೆ ಗ್ರೈಂಡ್ ಆಗಬೇಕು. ನೋಡಿ, ಸ್ವಲ್ಪ ನೀರು ಹಾಕಬೇಕು. ನುಣ್ಣಗೆ ಗ್ರೈಂಡ್ ಮಾಡಿ ಆದ ನಂತರ ನಾವು ಮತ್ತೆ ಚಿಕನನ್ನು ಬೇಯಲಿಕ್ಕೆ ಇಟ್ಟಿದ್ದೇವಲ್ಲ, ಅದೇನಾಗಿದೆ ಅಂತ ನೋಡುವ. ಈಗ ನಮ್ಮದು ಕುಕ್ಕರಲ್ಲಿ ಸಹ ವಿಸಿಲೆಲ್ಲ ಆಗಿ ಈಗ ನೋಡಿ 7 ವಿಸಿಲ್ ಹಾಕಿದ್ದೇನೆ. ಚೆಂದ ಬೆಂದಿದೆ, ಗಟ್ಟಿ ಗಟ್ಟಿಯಾದ ಕೋಳಿ ನೋಡಿ, ನೋಡಿ ಚೆಂದ ಬೆಂದಿದೆ. ಟೊಮೆಟೊ ಹುಳಿ ಎಲ್ಲ ಹಾಕಿ ಟೊಮೆಟೊದೆಲ್ಲ ಟೇಸ್ಟಿಂಗೆಲ್ಲ ತುಂಬ ಚೆಂದಾಗಿ ಬರ್ತದೆ. ಈಗ ನಾನು ಇದಕ್ಕೊಂದು ಇಂಗ್ರೀಡಿಯೆಂಟ್ಸ್ ಹಾಕಲಿಲ್ಲ, ಯಾಕಂದರೆ ಹುಳಿ ಹಾಕಲಿಲ್ಲ. ಈಗ ನಾವು ಹುಳಿಯನ್ನು ಸ್ವಲ್ಪ ನೀರು ಮಾಡಿ ಹಾಕುವ ಇದಕ್ಕೆ, ಈಗ ಈ ಮಸಾಲೆಗೆ. ನೋಡಿ, ಈಗ ನಾನು ಮೊದಲೇ ಹುಳಿಯನ್ನು ನೀರು ಮಾಡಿ ಇಟ್ಟಿದ್ದೇನೆ. ಒಂದು ಚಿಕ್ಕ ಬೌಲ್, ಚಿಕ್ಕ ತುಂಡಿನಷ್ಟು ಇದ್ದ ಹುಳಿಯನ್ನು ಹಾಕ್ತಾ ಇದ್ದೇನೆ ಈಗ ಅದರ ನೀರು ಮಾಡಿ. ಈಗ ನೋಡಿ, ಈಗ ಚೆಂದ ಇದು ಬೇಯಬೇಕು. ಎಷ್ಟು ತೆಳು ಬೇಕು ಅಷ್ಟು ತೆಳು ಇಡಬೇಕು. ದಪ್ಪ ಬೇಕಾದರೆ ದಪ್ಪ ಇಡಿ, ತೆಳು ಬೇಕಾದರೆ ತೆಳು ಇಡಿ. ನಾನು ಸ್ವಲ್ಪ ತೆಳು ಮಾಡಿ ಇಟ್ಟಿದ್ದೇನೆ, ಯಾಕಂದರೆ ಅದು ಮತ್ತೆ ದಪ್ಪ ಆಗ್ತದೆ, ಅದಕ್ಕೋಸ್ಕರ. ನೋಡಿ, ನಮ್ಮದು ಚಿಕನ್ ಸಾರು ರೆಡಿ ಆಯಿತು. ನೋಡಿ, ಎಷ್ಟು ಚೆಂದವಾದ ಚಿಕನ್ ಸಾರು ಆಯಿತು, ಗಟ್ಟಿ ಕೋಳಿಯ ಚಿಕನ್ ಸಾರು. ನೀವು ಸಹ ಹೀಗೆ ಟ್ರೈ ಮಾಡಿ. ಯಾರಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹೇಗೆ ಬಂದಿದೆ ಅಂತ ಹೇಳಿ ಹೇಳಿ. Okay, take care, bye.